ಎಕ್ಕಡ ನೀವು ಯವ್ವ ಸಾಕಾಗ್ಬಿಡತ್ತೆ ಕಾಲಾಗ. ಸಣ್ಣ ಮೊದ್ಲ ಸಣ್ಣ ಹುಡುಗ ಐತಿ ಇದು. Gouramma, ನಾ ಕೂಸು ನೋಡಿದೆ ನಾವೇ, ನನ್ನ ತಮ್ಮ ನಾವೇ.
ಯಾ ಯಾವ ನೋಡಿಲ್ಲ ಬಿಡು ನಾನು. ಯವ್ವ
ಅಯ್ಯೋ ಯಾಕಡೆ ಒಂದು ನಾನು ಅವಲಿಂದ ಹುಡ್ಕಕತ್ತೀನಿ.
ಯಾಕ
ಈ ಬೇಕು ಸ್ವಲ್ಪ ಅವ್ರು ರೆಡಿ ಮಾಡಿ ಎಲ್ಲ ಊರಿಗೆ ಕರ್ಕೊಂಡು ಹೋಗಿ ನಿಂತೀನಿ, ಬರೋವಲ್ಲ. ಎಲ್ಲಿದಾನ ಇನ್ನು ನೋಡಿದೆ ಇಲ್ಲ?
ಯವ್ವ ಪುಣ್ಯ ನೋಡಿಲ್ಲ ನಾನು. ಅಲ್ಲ ಪುಣ್ಯ ಮಾಡಿದ್ ಬಿಡು ನೀನು, ಇಂಥ ತಮ್ಮನ ಪಡಿ ಅಂತ ಅಕ್ಕನ ಪಡಿಬೇಕಾರ ಅವ ಪುಣ್ಯ ಮಾಡ್ಯಾನ. ಭಾಳ ದಿನ ಕುಟ್ಟಿದ್ರು. ಯವ್ವ ಎಲ್ಲಾರು ಹೋಗೈತೆ ನೋಡಿ ಹುಡುಕು. ನೋಡಿಲ್ಲವ ಯವ್ವ ನಾನು.
ತಡಿ ತಡಿ, ನೋಡಿ ನೋಡಿ ಬರ್ತೀನಿ ತಡಿ, ಎಲ್ಲಿದಾನೆ ಏನ್ ಕತಿ.
ಪಾಪ ಜಗ್ಗ ಹಚ್ಕೊಂಬಿಟ್ಟಾಳ ಈಕಿ. ಅದು ಎಲ್ಲಾಗೈತೆ ನೋಡು. ಇಷ್ಟು ದೊಡ್ಡವಾದ್ರೂ ಖುಷಿನ ಥರ ನೋಡ್ಕೊಂತಾಳ ಆಕಿ. ಯವ್ವ ಪುಣ್ಯ ಮಾಡಿರ್ಬೇಕು. ಭಾಳ ದಿನ ಕುಟ್ಟಾನ ಲಾಸ್ಟ್ ಕಡ್ಡು ಬಿಟ್ಟು ತಮ್ಮ ಅಂತೇಳಿ ಬಾಬಾ ಸಣ್ಣ ಹುಡ್ಕ್ಯಾಡಕತ್ತಿಲ್ಲ ಬಿಡು ಹೆಣ್ಮಗಳು.
ಯವ್ವ ಈ ಹುಡುಗಿ ಇಲ್ಲೇ ನಿಂತೈತಿ. ಏಯ್, ನನ್ನ ತಮ್ಮನ್ ನೋಡಿದೇನಾ?
ಇಲ್ಲ, ಯಾಕೇನಾಯ್ತು?
ಇವು ಎಲ್ಲಿಗೆ ಹೋಗ್ಯಾನ ಹುಡುಗ? ಅವಲಿಂದ ಕಾಣವಲ್ಲ, ಅದಕ್ಕೆ ನೋಡಿದೇನ.
ಅಯ್ಯ, ಇಲ್ಲೆಲ್ಲ ಇರ್ಬೇಕಿತ್ತು, ನೋಡ್ಬೇಕಿತ್ತು ಬಾಜು ಮನೆಗೆ.
ಎಲ್ಲೇದಾನೆ ಅನ್ಕತಿ ನೀನು? ಒಳ್ಳೆ ನೋ ಸ್ವಲ್ಪ ನೋಡಕ್ ಬರಲ್ಲ.
ನಾನು ಬರ್ಲಿನಾ?
ಏ ಬಾ ಬಾ ಹುಡುಕ್ ಬಾ.
ಅಯ್ಯ ಪಾಪ, ಛೋ, ಎಲ್ಲೋದ ಹುಡುಗ?
ನಮ್ ಖಾಲಿ ಆಗ್ಬಿಡ್ತಲೇವ, ಇನ್ನೊಂದಿದ್ರು ಕೊಡ.
ಮಸ್ತ್ ಇದಾವಲ್ಲ ಅಣ್ಣ, ಹೋಗಲೇವ ನಾನ ಹುಡ್ರ ತಕ್ಕಿಸ್ಕೊಂಬಂದಿನಿ ಬಾ.
ಎನ್ನ ಕೋಡಿ
ಅಲ್ಲಿ ನಿಮ್ಮಕ್ಕ ನಿನ್ನ ಓಣಿ ಓಣಿ ಹುಡುಕಾಡಕತ್ತಾಳ, ನೀನ್ ನೋಡಿದ್ರೆ ಇಲ್ಲೇ ಇದೆಯಲ್ಲ.
ಎದಕ್ಕೆ?
ಅಲ್ಲಿ ಹೋಗಲ್ಲಿ ಜಾಡ್ಸಿ ಹೊತ್ತಾಳ ನಿನ್ನ.
ಇಲ್ಲೇ ಹುಡ್ರ ಜೊತೆಗೆ ಆಡಕತ್ತಿದ್ನಿ ಹೇಳು, ಹೋಕ್ಕಿನಿ ಅಂತ ಹೇಳು, ಹೋಗ್ರಿ ನೀವು.
ಇತ್ತಗ ಹಿಂಗ್ಯಾಕ್ ಮೇಕಪ್ ಮಾಡ್ತಾರ?
ಹಂಗಲ್ಲ ಲೇವಾ, ಅವ್ರ ಮನ್ಯಾಗತ ಲಾಸ್ಟ್ ಮಗ ಅಂತ, ಲಾಸ್ಟಿಗೆ ಅಂದ್ರ ಬಾಳ ವರ್ಷ ಕುಟ್ಯಾನಂತ, ಅದಕ್ಕೋಸ್ಕರ ಅವ್ರ ಮನ್ಯಾಗತನ ಬಾಳ ಪ್ರೀತಿ ಮಾಡ್ತಾರ.
ಈ ನಮ್ಮನೆ ಪ್ರೀತಿ ಮಾಡ್ತಾರ?
ಹ್ಞೂ ನೋಡು, ಸಣ್ಣ ಹುಡುಗ ಮೇಕಪ್ ಮಾಡ್ಕೊಂಡ್ ಮಾಡ್ತಾರ.
ಅವ್ರ ಮನೆಯವ್ರಂತ ಮಾಡ್ತಾರ ಬಿಡು. ಈ ಮೊಬೈಲ್ ಗೊತ್ತಾಗಲ್ಲನ ಈಟ ಎತ್ತರ ಬೆಳ್ದಾನ.
ಏ ಅವ ಪೆಕ್ರ ಪೆಕ್ರ ನನ್ ಮಗ ಲೇವ, ಅವನಿಗೇನ್ ಗೊತ್ತು, ಬಾ ಹೋಗಮ್ಮ.
ಏ ಪಾಪು, ನೀ ಇಲ್ಲಿದೇನೆ? ಬಾರೋ ಮಾರ, ನಿಮ್ಮ ಅಕ್ಕ ಊರ್ ತುಂಬ ಹುಡುಕಾಕತ್ತಾಳೆ. ಏನ್ ತಿನ್ನಾಯ್ತಿಲ್ಲ? ಲಾಲಿಪಾಪ ತಿನ್ ತಿನ್ನ ಬಾ, ನಿಮ್ಮ ಅಕ್ಕನ ಕಡೆ ಕರ್ಕೊಂಡು ಹೋಗ್ತೀನಿ.
ನನ್ಗೆ ಗೊತ್ತೈತಿ ಹೋಗ, ನಮ್ಮ ಮಂದಿಯವ್ರು ನನ್ಗೆ ಗೊತ್ತೈತಿ.
ಏ ನಿಮ್ಮ ಅಕ್ಕನ ಕಡೆ ಬಿಡ್ತೀನಿ ಬಾರೋ ಬಾ. ನಿಮ್ಮ ಅಕ್ಕ ಹುಡುಕೆ ಹುಡುಕೆ ಸಾಕತ್ತಾಳ, ಇಲ್ಲಿ ಇಲ್ಲಿ ಮಗ ತಿರ್ಗಾಡಕತ್ತಾನ ಲಾಲಿಪಾಪ್ ತಿನ್ಕೋತ.
ಏಯ್ ಎಲ್ಲಿಗೆ ಹೋಗಿದ್ದಿ ನೀನು? ಹುಡುಕ್ ಹುಡುಕ್ ಸಾಕೈತಿ ನನಗೆ.
ಆ ನೋಡ, ಭಾಳ ಕಷ್ಟಪಟ್ಟು ಹುಡುಕಾಡ್ಕೊಂಡ್ ಬಂದಿನ ಅಕ್ಕ ಅವನಿಗೆ.
ಹ್ಞೂ ಅಯ್ಯಪ್ಪ, ನಮಗೆ ಭಾಳ ಕಳೆದೊಂದು ಭಾಳ ದಿನ ಕುಟ್ಬಿಟ್ಟನ, ನಮ್ಗೆ ಎಲ್ಲಾರು ಕಳೆದೋಗ್ಬಿಟ್ನಂದ್ರೆ ಭಯ ಅದಕ್ಕೆ.
ಆ ಗಟ್ಟಿ ಹಿಡ್ಕೋ,
ಮತ್ತು ನಮ್ಮವ್ವ ಬಿಡಲ್ಲ ನನ್ನ.
ಗಟ್ಟಿ ಹಿಡ್ಕೋ ಮತ್. ಅಯ್ಯೋ ಚೀ ಕಳ್ಳ.
ಏಪ್ಪ ಹಂಗೆ ಮಾಡ್ಬೇಡ, ಇನ್ನ ಸಣ್ಣ ಹತ್ತದೇನ ನೋಡಲಿ, ದೃಷ್ಟಿ ಆಗ್ಬಾರ್ದಂತ ಕಾಡಿಗೆ ಹಚ್ಚಿ ನೀ ಏನ ಕಾಡಿಗೆಲ್ಲ ಕೆಡಿಸಿಡ್ತಿ.
ಏ ಹೌದಾ, ನಿಮ್ ತಮ್ಮಗ ನೋಡಿದ್ರ ಹಂಗೆ ಕಚ್ಚಿ ತಿಂದ್ಬಿಡಕ್ ಅನ್ಸುತ್ತ.
ಹ್ಞೂ ಸಾಕು ತಿಂದ್ಗಿಂದಿ ಮತ್ತೆ ಬಿಡು, ಇರೋದು ಒಬ್ಬತ್ತದೇನ, ಅದು ಭಾಳ ವರ್ಷ ಕುಟ್ಯಾನ, ಬಾ ಹೋಗೋಣ.
ಹೌದೌದು, ಅವ್ ಕರ್ಕೊಂಡೋಗ.
ಹ್ಞೂ ಆಯ್ತು ಬಿಡು.
ಏ Gouramma, ಅದೇ ಆ ಸರೋಜ ಆಂಟಿ ತಮ್ಮ ಸಿಕ್ಕದೇನಾ?
ಹಾಂ ಅಯ್ಯ ನಿನಗೆ ಸಿಕ್ಕಿದ್ ನಾನು?
ಅಯ್ಯೋ ಪಾಪ, ಎಷ್ಟ್ ಗಾಬ್ರಿಂದ ನನ್ನ ತಮ್ಮ ನೋಡ್ದ ತಮ್ಮ ನೋಡ್ದ ಅಂದ್ಲು. ಸಿಕ್ಕಿನೇನೋ ಗೊತ್ತಿಲ್ಲ, ನಿಂಗೇನಾರ ಗೊತ್ತಾದೇನಾ?
ಅಯ್ಯ ಸಿಕ್ಕಿದ್ದ ಬಿಟ್ಟದ ಗೊತ್ತಿಲ್ಲ. ಪಾಪ ಚಂದದನ್ನ ಅವ್ನ ಮದುವೆ ಮಾಡ್ಕೊಂಡ್ರ ಹೆಂಗಿರ್ಬೋದು?
ನಾನಾ ಅವನನ್ನ? ರೀ,
ಹ್ಞೂ.
ಲಾಲಿಪಾಪ್ ತಿನ್ನೋದ್ ಬಿಡಿ ಸಾಕು. ಅರಿ, ಆ, ಪಾಪು ಯಾವಾಗ ಮಾಡೋದು?
ಯಾವ ಪಾಪು? ನಾನಾ ಪಾಪು. ನಮ್ಮಕ್ಕ ನನ್ನ ಪಾಪು ಪಾಪು ಅಂತಾಳ.
ಪಾಪು ಅಂದ್ರೆ ಈ ಪಾಪು ಅಲ್ಲ, ನಾವು ಪಾಪ ಮಾಡ್ಕೊಳ್ಳೋಣ.
ಅಂಥದ್ದೆಲ್ಲ ನಮ್ಮ ಅಕ್ಕ ಹೇಳ್ಕೊಟ್ಟಿಲ್ಲ.
ಅಯ್ಯೋ, ಅದು ನಿಮ್ಮ ಅಕ್ಕ ಹೇಳ್ಕೊಡೋದಲ್ಲ ಕಣೋ, ಪಾಪ ಮಾಡೋದದು. ಕರ್ಮ ಕರ್ಮ, ನೀನ್ ಕಟ್ಕೊಂಡು.
ಅದು ಅದೆಲ್ಲ ನನಗೆ ಬರಲ್ಲ. ನಮ್ಮ ಅಕ್ಕ ಹೇಳಿದ್ರನ್ನ ಮಾಡೋದು.
ಅಯ್ಯೋ, ನಿನ್ನನ್ ಕಟ್ಕೊಂಡು ನನ್ನ ಜೀವನ ಸರ್ವನಾಶ ಆಗೋಯ್ತು.
ಇನ್ನೊಂದು ಲಾಲಿಪಾಪ್ ತಂದು ಕೊಡು.
ಲಾಲಿಪಾಪ ಕೊಡ್ತೀನಿ ನನ್ನ ಮಗ, ತಿನ್ನು ನೀನು. ಆ, ಏ Gouramma, ನಿನ್ ದಮ್ಮಯ್ಯ ಅಂತೀನಿ, ಆ ಹುಚ್ಚ ನನ್ನ ಮಗ ಅಂತೂ ಬೇಡ, ನನಗಂತೂ ತಲೆ ಕೆಟ್ಟೋದು ಯಪ್ಪ.
ನೋಡು ನೋಡು, ಅವ್ರವ್ವ ಅವ್ರ ಅಕ್ಕ ಚಂದ ನೋಡ್ಕೊಂತ ಅಂತ ಹೇಳಿದ್ ನಾನು.
ಏ Gouramma, ಬೇಕಿ ನಿನ್ ಕಾಲಿಗೆ ಬೀಳ್ತೀನಿ ಅಂತ ಒಳ್ಳೆ ಕೆಲಸ ಮಾಡ್ಬೇಡ ನೀನ್, ಹೋಗ್ ಹೋಗ್ ನೀನು. ಯಪ್ಪ, ಅವನಿಗೂ ನನಗೂ ದೇವ್ರೇ ಅಜಗಜ ಅಂತ ವ್ಯತ್ಯಾಸ ಐತಿ.
ಬೇಡಂದೆ? ಏ ಚಲೋ ಆಗತ್ತಂತ ನಾ ಹೇಳ್ದೆ ನಿನಗೆ ಅವಾಗ ಹೈಟು ಪೈಟು ಚಂದ ಆಕನ ಅಂತೇಳಿ.
ಓಣ, ನನಗ್ ಸ್ವಲ್ಪ ಲಾಲಿಪಾಪ್ ಕೊಡು.
ಇಲ್ಲ, ಒಂದೈತಿ.
ಇಲ್ಲಿ ಕೊಡು.
ಇಲ್ಲಪ್ಪ, ನಾ ಕೊಡಲ್ಲ.
ನಾವು ಕೊಡು.
ಇಲ್ಲಪ್ಪ, ನಾ ಕೊಡಲ್ಲ, ನಮ್ಮ ಅಕ್ಕ ಬೈತಾಳ.
ಇಲ್ಲಿ ಕೊಡು.
ಎಲ್ಲ ಒಂದೈತಿ, ನಮ್ಮ ಅಕ್ಕ ಬೈತಾಳ ಒಲ್ಲೆ.
ಇಲ್ಲಿ ಕೊಡು. ಕೊಡು.
ಏ, ಒಂದೈತಪ್ಪ, ಕೊಡಲ್ಲ ನಾನು.
ಸ್ವಲ್ಪ ಕೊಡು.
ಯಾರಿಗ್ ಕೊಡ್ಬೇಕು? ಒಂದೈತಿ, ಅಲ್ಲಿ ಹೋಗ.
ನಾನು ಕೊಡು.
ಮಡಿಕೊಂತೀವಿ ಅಣ್ಣ.
ದಾದ್ ಕಟ್ಟದಂಗ ಆಗಿವ, ನನಗ್ ಸ್ವಲ್ಪ ಕೊಡು ವರ್ಷ.
ಏ, ನಮ್ಮ ಅಕ್ಕ ಬೈತಾಳ, ಹೋಗ್ರೆ, ನಾ ಕೊಡಲ್ಲ.
ಏ ಕೊಡು.
ನಿಮ್ಮ ಪಪ್ಪ ಮಮ್ಮಿ ತ ಕೇಳೋಗ್ರಿ, ಕೊಡಸ್ತಾರ, ನಾ ಕೊಡಲ್ಲ.
ಕೊಡ್ತೀವಿ, ಕೊಡು.
ಏ, ಹೋಗ್ಲಿ, ಹತ್ ಬಿಡುತ್ ನಾನು.
ಬರ್ಲಿ ಅಪ್ಪ.
ಹ್ಞೂ, ನಗ್ಬೇಡ ನಗ್ಬೇಡ.
ನಗ್ಬೇಡ ನಗ್ಬೇಡ ನಗ್ಬೇಡ. ಕೈ ನೋಡಿ.
ನೀ ತಿನ್ ನೀನು.